ಇಂದು ನಾನು ಮಾನವನ ದೇಹವು ಪರಲೋಕ ತಾಯಿಯ ಅಸ್ತಿತ್ವಕ್ಕೆ ಸಾಕ್ಷಿಯಾಗಿದೆ ಎಂಬ ವಿಷಯವನ್ನು ಹಂಚಿಕೊಳ್ಳುತ್ತೇನೆ ನಮ್ಮ ದೇಹದ ಮೂಲ ಘಟಕ ಯಾವುದು ಎಂದು ನಿಮಗೆ ತಿಳಿದಿದೆ ಅದು ಜೀವಕೋಶವಾಗಿದೆ ಮಾನವನ ದೇಹವು ಸರಿಸುಮಾರು ಮೂವತ್ತೇಳು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ಜೀವಕೋಶಗಳಿಂದ ಕೂಡಿದೆ ಜೀವಕೋಶವು ಅಂಗಾಂಶವನ್ನು ರೂಪಿಸುವ ರಚನೆಯ ಅತ್ಯಂತ ಮೂಲಭೂತ ಘಟಕವಾಗಿದೆ ಪ್ರತಿಯೊಂದು ಅಂಗಾಂಶವು ಜೀವಕೋಶಗಳಿಂದ ಕೂಡಿದೆ ಈ ಜೀವಕೋಶವನ್ನು ಕಾಂಡಕೋಶ ಎಂದು ಕರೆಯಲಾಗುತ್ತದೆ ಕಾಂಡಕೋಶವು ಸ್ವಯಂ ನವೀಕರಣವಾಗಿದೆ ಇದು ಶ್ವಾಸಕೋಶಗಳು ಮೂಳೆಗಳು ಹೃದಯ ಯಕೃತ್ತು ಮುಂತಾದ ಅಂಗಗಳನ್ನು ರೂಪಿಸುವ ಜೀವಕೋಶಗಳಾಗಿ ರೂಪಾಂತರಗೊಳ್ಳಬಹುದು ಇದು ಜೀವಿಗಳ ಸಮಗ್ರತೆಯನ್ನು ಕಾಪಾಡಿಕೊಳ್ಳುವುದರಿಂದ ಕಾಂಡಕೋಶದ ಅಸ್ತಿತ್ವವಿಲ್ಲದೆ ಜೀವವು ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ ಆದ್ದರಿಂದ ನಮ್ಮ ಜೀವಕ್ಕೆ ಕಾಂಡಕೋಶಗಳು ಬಹಳ ಮುಖ್ಯವಾಗಿವೆ ಇಲ್ಲಿರುವ ಪ್ರತಿಯೊಬ್ಬರೂ ಕಾಂಡಕೋಶಗಳ ಬಗ್ಗೆ ಒಮ್ಮೆಯಾದರೂ ಕೇಳಿದ್ದಾರೆ ಎಂದು ನಾನು ಭಾವಿಸುತ್ತೇನೆ ಆದರೆ ಕಾಂಡಕೋಶಕ್ಕೆ ಇನ್ನೊಂದು ಹೆಸರಿದೆ ಅದು ಏನೆಂದು ನಿಮಗೆ ತಿಳಿದಿದೆ ಅದು ಅದನ್ನು ಏಕೆ ತಾಯಿಕೋಶವೆಂದು ಕರೆಯಲಾಗುತ್ತದೆ ಅದೇಕೆಂದರೆ ಈ ಎಲ್ಲಾ ಅದ್ಭುತ ಪ್ರಕೃತಿಯ ಮೂಲ ತಾಯಿಯಾಗಿದ್ದಾರೆ ತಾಯಿ ತನ್ನ ಮಗುವಿಗೆ ಹೊಕ್ಕುಳುಬಳ್ಳಿಯ ಮೂಲಕ ಪೋಷಣೆಯನ್ನು ನೀಡುತ್ತಾ ಮಗುವಿನ ಜೀವ ಮತ್ತು ಬೆಳವಣಿಗೆಗೆ ಅಗತ್ಯವಾದ ಕಾಂಡಕೋಶಗಳನ್ನು ಒದಗಿಸುತ್ತಾಳೆ ಫಲವತ್ತಾದ ಅಂಡಾಣು ತನ್ನ ಮೊದಲ ಕೋಶ ವಿಭಜನೆಯನ್ನು ಪ್ರಾರಂಭಿಸಿದಾಗ ಅದನ್ನು ಭ್ರೂಣ ಎಂದು ಕರೆಯಲಾಗುತ್ತದೆ ಫಲೀಕರಣದ ನಾಲ್ಕರಿಂದ ಐದು ದಿನಗಳ ನಂತರ ಭ್ರೂಣಕೋಶ ಎಂಬ ಹಂತದಲ್ಲಿ ಭ್ರೂಣವು ಸುಮಾರು ನೂರ ಐವತ್ತು ಜೀವಕೋಶಗಳಿಂದ ರೂಪುಗೊಳ್ಳುತ್ತದೆ ಕಾಲಾನಂತರದಲ್ಲಿ ಕೋಶ ವಿಭಜನೆ ಕೋಶ ವಿಭೇದೀಕರಣ ಮತ್ತು ಜೀವಕೋಶದ ಪಕ್ವತೆ ಎಂಬಂತಹ ಹಲವಾರು ಪ್ರಕ್ರಿಯೆಗಳಿಗೆ ಒಳಗಾಗುತ್ತದೆ ಮತ್ತು ಭ್ರೂಣದ ದೇಹವನ್ನು ರೂಪಿಸುತ್ತದೆ ಈ ಪ್ರಕ್ರಿಯೆಯಲ್ಲಿ ತಾಯಿ ಕೋಶಗಳು ತಮ್ಮ ಕಾರ್ಯಗಳನ್ನು ನಿರ್ವಹಿಸದ ದೋಷಯುಕ್ತ ಕೋಶಗಳನ್ನು ಹೊಂದಿರುವ ಸ್ಥಾನಗಳಿಗೆ ಹೋಗಿ ಅವುಗಳನ್ನು ಬದಲಾಯಿಸುವ ಸಾಮರ್ಥ್ಯದೊಂದಿಗೆ ಮರಿಕೋಶಿಕೆಗಳನ್ನು ಉತ್ಪಾದಿಸುತ್ತವೆ ಮತ್ತು ಕಾರ್ಯನಿರ್ವಹಿಸುತ್ತವೆ ಹೀಗೆ ದೇಹದ ಪ್ರತಿಯೊಂದು ಭಾಗದ ಕಾರ್ಯಸಾಧ್ಯತೆಯನ್ನು ಕಾಪಾಡಿಕೊಳ್ಳುತ್ತವೆ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಪ್ರತಿ ದೈಹಿಕ ಕಾರ್ಯವು ಸರಿಯಾಗಿ ಕಾರ್ಯನಿರ್ವಹಿಸುತ್ತದೆಯೇ ಎಂದು ಕಾಂಡಕೋಶವು ಮೌನವಾಗಿ ಖಚಿತಪಡಿಸಿಕೊಳ್ಳುತ್ತದೆ ಕಾಂಡಕೋಶಗಳ ಪಾತ್ರ ಬಹಳ ಮುಖ್ಯವಾಗಿದೆ ಅವುಗಳಿಲ್ಲದೆ ಜೀವವಿರಲು ಸಾಧ್ಯವಿಲ್ಲ ಪ್ರಸ್ತುತವಾಗಿ ಕಾಂಡಕೋಶಗಳ ಬ್ಯಾಂಕ್ಗಳು ನರರೋಗಗಳು ಹೃದ್ರೋಗಗಳು ಲ್ಯೂಕೇಮಿಯಾ ಇತ್ಯಾದಿಗಳನ್ನು ಗುಣಪಡಿಸಲು ವೈದ್ಯಕೀಯ ವಿಜ್ಞಾನದ ಆಧಾರದ ಮೇಲೆ ಸಂಶೋಧನೆ ನಡೆಸುತ್ತಿವೆ ಕಾಂಡಕೋಶಗಳ ಬ್ಯಾಂಕ್ಗಳನ್ನು ಪುನರುತ್ಪಾದಕ ಔಷಧ ಎಂದು ಕರೆಯಲಾಗುತ್ತದೆ ಇದರಲ್ಲಿ ರೋಗಪೀಡಿತ ನಿಷ್ಕ್ರಿಯ ಅಥವಾ ಗಾಯಗೊಂಡ ಅಂಗಾಂಶಗಳ ದುರಸ್ತಿಯನ್ನು ಉತ್ತೇಜಿಸಲಾಗುತ್ತದೆ ಇದರಿಂದ ಗಾಯಗೊಂಡ ವ್ಯಕ್ತಿಗೆ ಚಿಕಿತ್ಸೆ ನೀಡಲು ಸಾಧ್ಯವಾಗುತ್ತದೆ ಇಂದಿನಿಂದ ಕಾಂಡಕೋಶಗಳ ಮೇಲೆ ಕೇಂದ್ರೀಕರಿಸೋಣ ಅನೇಕ ವಿಧದ ಕಾಂಡಕೋಶಗಳಲ್ಲಿ ಹೆಮಟೋಪೈಟಿಕ್ ಕಾಂಡಕೋಶಗಳು ಬಿಳಿ ರಕ್ತ ಕಣಗಳು ಕೆಂಪು ರಕ್ತ ಕಣಗಳು ಮತ್ತು ಪ್ಲೇಟ್ಲೆಟ್ಗಳು ಸೇರಿದಂತೆ ಎಲ್ಲಾ ರಕ್ತ ಕಣಗಳನ್ನು ರಚಿಸುತ್ತವೆ ಮಾನವನ ಪ್ರತಿರಕ್ಷಣಾ ವ್ಯವಸ್ಥೆಯಲ್ಲಿ ಹೆಮೊಟೋಪೈಟಿಕ್ ಕಾಂಡಕೋಶಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಎಲ್ಲಾ ಬಾಹ್ಯವಸ್ತುಗಳಿಗೆ ಪ್ರತಿಕ್ರಿಯಿಸುವ ನೈಸರ್ಗಿಕ ಪ್ರತಿರಕ್ಷೆಯು ದೇಹವನ್ನು ಶೇಕಡ ಒಂದು ನೂರರಷ್ಟು ರಕ್ಷಿಸಲು ಸಾಧ್ಯವಿಲ್ಲದ ಕಾರಣ ನಿರ್ದಿಷ್ಟ ಪ್ರತಿರಕ್ಷಣೆಯು ವೈರಸ್ ವಿರುದ್ಧ ಕಾರ್ಯನಿರ್ವಹಿಸುತ್ತದೆ ಪ್ರತಿಯೊಂದು ಸೂಕ್ಷ್ಮಜೀವಿಯ ಕಾರಕಗಳ ವಿರುದ್ಧ ನಿರ್ದಿಷ್ಟವಾಗಿ ಕಾರ್ಯನಿರ್ವಹಿಸಲು ನಿರ್ದಿಷ್ಟ ಪ್ರತಿರಕ್ಷಣೆಯನ್ನು ಅಭಿವೃದ್ಧಿಪಡಿಸಲಾಗಿದೆ ದೇಹವು ನೈಸರ್ಗಿಕ ಪ್ರತಿರಕ್ಷಣೆಯೊಂದಿಗೆ ಬಾಹ್ಯವಸ್ತುವನ್ನು ನಿರ್ಬಂಧಿಸದಿದ್ದರೆ ಹೆಮಾಟೊಪೈಟಿಕ್ ಕಾಂಡಕೋಶಗಳು ವೈರಸ್ ವಿರುದ್ಧ ಹೋರಾಡುತ್ತವೆ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ನಿರ್ದಿಷ್ಟ ಪ್ರತಿರಕ್ಷಣಾ ವ್ಯವಸ್ಥೆಯು ಜೀವವನ್ನು ರಕ್ಷಿಸುತ್ತದೆ ಮತ್ತು ಅಂಗಗಳಿಗೆ ಹಾನಿಯಾಗದಂತೆ ತಡೆಯುತ್ತದೆ ಸಂಕ್ಷಿಪ್ತವಾಗಿ ಹೇಳುವುದಾದರೆ ಕಾಂಡಕೋಶವು ಜೀವದ ಬುಗ್ಗೆಯಾಗಿದೆ ಮತ್ತು ಅದು ಜೀವವನ್ನು ರಕ್ಷಿಸುತ್ತದೆ ಮತ್ತು ನಿರ್ವಹಿಸುತ್ತದೆ ನಮಗೆ ಜೀವವನ್ನು ಕೊಡುವವರು ದೇವರು ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ ದೇವರು ಜೀವಜಲದ ಬುಗ್ಗೆ ಎಂದು ಎರೆಮಿಯನು ಪುಸ್ತಕ ಹೇಳುತ್ತದೆ ಮತ್ತು ಹೊಸ ಒಡಂಬಡಿಕೆಯು ಸಹ ದೇವರು ಜೀವಜಲದ ಬುಗ್ಗೆ ಎಂದು ದಾಖಲಿಸುತ್ತದೆ ಹಾಗಾದರೆ ಈ ಕಾಲದಲ್ಲಿ ಜೀವದ ಈ ಕಾಲದಲ್ಲಿ ಆತ್ಮನೂ ಮೊದಲಗಿತ್ತಿಯು ಜೀವದ ಬುಗ್ಗೆ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ ಕಾಂಡಕೋಶಗಳು ನಮಗೆ ಜೀವ ನೀಡುವಂತೆ ಈ ಕಾಲದಲ್ಲಿ ನಮಗೆ ಜೀವ ನೀಡಿ ನಮ್ಮ ಜೀವವನ್ನು ರಕ್ಷಿಸುವವರು ಯಾರು ಪ್ರಕಟಣೆ ಪುಸ್ತಕ ಅಧ್ಯಾಯ ಇಪ್ಪತ್ತೆರಡು ವಚನ ಹದಿನೇಳು ಹೀಗೆ ಹೇಳುತ್ತದೆ ಆತ್ಮನು ಮೊದಲಗಿತ್ತಿಯೂ ಬಾ ಅನ್ನುತ್ತಾರೆ ಕೆಳುವವನು ಬಾ ಅನ್ನಲಿ ಬಾಯಾರಿದವನು ಬರಲಿ ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ ಪ್ರಕಟಣೆಯಲ್ಲಿ ಆತ್ಮನೊಂದಿಗೆ ಕಾಣಿಸಿಕೊಳ್ಳುವ ಮೊದಲಗಿತ್ತಿ ಯಾರು ಇದು ಈ ಕಾಲದ ಜೀವದ ಬುಗ್ಗೆಯಾಗಿದೆ ತಾಯಿ ಕೋಶಗಳ ಮೂಲಕ ಮಾತ್ರ ಜೀವವನ್ನು ನೀಡುವಂತೆ ಮತ್ತು ದೇಹದ ಎಲ್ಲ ಅಂಗಗಳು ಚಲಿಸುವಂತೆ ನಮ್ಮ ಆತ್ಮಿಕ ಜೀವವನ್ನು ಪವಿತ್ರಾತ್ಮನ ಮೊದಲಗಿತ್ತಿಯ ಮೂಲಕ ನೀಡಲಾಗುತ್ತದೆ ಹಾಗಾದರೆ ಪ್ರಕಟಣೆ ಪುಸ್ತಕದಲ್ಲಿರುವ ಮೊದಲಗಿತ್ತಿ ಯಾರು ಪ್ರಕಟಣೆ ಪುಸ್ತಕ ಅಧ್ಯಾಯ ಇಪ್ಪತ್ತೊಂದು ವಚನ ಒಂಬತ್ತು ಹೀಗೆ ಹೇಳುತ್ತದೆ ಬಾ ಯಜ್ಞದ ಕುರಿಯ ದಾತನಿಗೆ ಹೆಂಡತಿಯಾಗತಕ್ಕ ಮೊದಲಗಿತ್ತಿಯನ್ನು ನಿನಗೆ ತೋರಿಸುವೆನು ಯಜ್ಞದ ಕುರಿಯಾದಾತನ ಹೆಂಡತಿ ಯಾರು ಇದು ದೇವರ ಪರಲೋಕದಿಂದ ಕೆಳಗಿಳಿದು ಬರುತ್ತಿರುವ ಪರಿಶುದ್ಧ ಪಟ್ಟಣ ಯೆರುಸಲೇಂ ಆಗಿದೆ ಹಾಗಾದರೆ ಜೀವಜಲದ ಬುಗ್ಗೆಯಾಗಿರುವ ದೇವರಿಂದ ಪರಲೋಕದಿಂದ ಇಳಿದು ಬರುವ ಪರಿಶುದ್ಧ ಪಟ್ಟಣ ಯರುಸಲೇಂ ಯಾರು ಗಲಾತ್ಯದವರಿಗೆ ಅಧ್ಯಾಯ ನಾಲ್ಕು ವಚನ ಇಪ್ಪತ್ತಾರು ಜೀವಜಲದ ಬುಗ್ಗೆ ಯೆರುಸಲೇಂ ತಾಯಿ ಎಂದು ಹೇಳುತ್ತದೆ ನಮ್ಮ ದೇಹದ ಅಂಗಗಳು ಜೀವಕೋಶಗಳ ಮೂಲಕ ಜೀವಿಸುವಂತೆ ನಾವು ಯಾರ ಮೂಲಕ ಜೀವವನ್ನು ಸ್ವೀಕರಿಸುತ್ತೇವೆ ತಾಯಿ ದೇವರ ಮೂಲಕ ಮಾತ್ರವಾಗಿದೆ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ನಮ್ಮ ಆತ್ಮಗಳು ಪರಲೋಕದ ತಾಯಿಯ ಮೂಲಕ ಜೀವವನ್ನು ಪಡೆಯಬಹುದು ತಾಯಿ ಕೋಶಗಳಿಲ್ಲದೆ ನಾವು ಈ ಭೂಮಿಯ ಮೇಲೆ ಹೇಗೆ ಜೀವಿಸಲು ಸಾಧ್ಯವಿಲ್ಲವೋ ಹಾಗೆ ಪರಲೋಕದ ಇಲ್ಲದೆ ನಾವು ನಿತ್ಯ ಜೀವವನ್ನು ಹೊಂದಲು ಸಾಧ್ಯವಿಲ್ಲ ಈ ಕಾರಣದಿಂದಲೇ ಚರ್ಚ್ ಆಫ್ ಗಾಡ್ ತಾಯಿ ದೇವರನ್ನು ನಂಬುತ್ತದೆ ಚರ್ಚ್ ಆಫ್ ಗಾಡ್ ಲೋಕದಲ್ಲಿ ಕಾಂಡಕೋಶಗಳ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ದೇವರ ವಾಕ್ಯಗಳ ಮೂಲಕ ಇಡೀ ಲೋಕದ ಆತ್ಮಗಳನ್ನು ಗುಣಪಡಿಸುತ್ತದೆ ನಾವು ಇಲ್ಲಿಯವರೆಗೆ ಕಲಿತಂತೆ ನಮ್ಮ ದೇಹವು ತಾಯಿ ದೇವರು ಅಸ್ತಿತ್ವದಲ್ಲಿದ್ದಾರೆ ಎಂದು ಸಾಕ್ಷೀಕರಿಸುತ್ತದೆ ಸೂಕ್ಷ್ಮಜೀವಿಗಳ ಲೋಕದಿಂದ ಹಿಡಿದು ವಿಶಾಲವಾದ ವಿಶ್ವದವರೆಗೆ ಸಮಸ್ತವು ತಾಯಿ ದೇವರ ಅಸ್ತಿತ್ವವನ್ನು ಸಾಬೀತುಪಡಿಸುತ್ತದೆ ನಾವು ಸೀಮಿತ ಜೀವಿಗಳು ಮೂರನೇ ಆಯಾಮದಲ್ಲಿ ಜೀವಿಸುತ್ತಿದ್ದೇವೆ ಹಾಗಾಗಿ ದೇವರ ಪ್ರೀತಿಯನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುವುದು ಕಷ್ಟವಾಗಿದೆ ತಾಯಿ ದೇವರ ಪ್ರೀತಿಯನ್ನು ನಾವು ಹೇಗೆ ಸಂಪೂರ್ಣವಾಗಿ ಗ್ರಹಿಸಿಕೊಳ್ಳಬಹುದು ವಾಸ್ತವವಾಗಿ ಪರಲೋಕದ ತಾಯಿಯ ಪೂರ್ಣ ಪ್ರೀತಿಯನ್ನು ಗ್ರಹಿಸಿಕೊಳ್ಳುವುದು ಅಸಾಧ್ಯವಾಗಿದೆ ಅದೇಕೆಂದರೆ ದೇವರ ಪ್ರೀತಿಯು ದೇವರು ಸೃಷ್ಟಿಸಿದ ಎಲ್ಲದರಂತೆಯೇ ವಿವರವಾದ ನಿಖರವಾದ ಮತ್ತು ವಿಶಾಲವಾದದ್ದಾಗಿದೆ ಸತ್ಯವೇದದ ಕುರಿತು ಇನ್ನಷ್ಟು ತಿಳಿದುಕೊಳ್ಳಲು ಇಲ್ಲಿರುವ ಪ್ರತಿಯೊಬ್ಬರನ್ನು ನಾವು ನಮ್ಮ ಸಭೆಗೆ ಆಹ್ವಾನಿಸುತ್ತೇವೆ ದಯವಿಟ್ಟು ಸತ್ಯವೇದದ ಮೂಲಕ ಪರಲೋಕ ತಾಯಿಯ ಅಸ್ತಿತ್ವದ ಕುರಿತು ತಿಳಿದುಕೊಳ್ಳಿ ಸತ್ಯವೇದದ ಪ್ರವಾದನೆಗಳ ಮೂಲಕ ಈ ಕಾಲದಲ್ಲಿ ನಮಗೆ ಜೀವ ನೀಡಲು ಕಾಣಿಸಿಕೊಂಡ ತಾಯಿಯನ್ನು ಇಲ್ಲಿರುವ ಪ್ರತಿಯೊಬ್ಬರೂ ಗುರುತಿಸುತ್ತಾರೆ ಎಂದು ನಾನು ನಿರೀಕ್ಷಿಸುತ್ತೇನೆ ದಯವಿಟ್ಟು ದೇವರ ಕುರಿತು ಗ್ರಹಿಸಿಕೊಳ್ಳಿ ಮತ್ತು ಈ ಕೊನೆಯ ಕಾಲದಲ್ಲಿ ತಾಯಿದೇವರು ಅನುಮತಿಸುವ ನಿತ್ಯಜೀವದ ಆಶೀರ್ವಾದವನ್ನು ಪಡೆಯಿರಿ